ವೀಕ್ಷಕರೇ ನಮಸ್ಕಾರ. mexico ವಿಶ್ವದ ಅತ್ಯಂತ ಸುಂದರವಾದ ದೇಶಗಳಲ್ಲಿ ಒಂದಾಗಿದೆ. ಇಲ್ಲಿ ಭೇಟಿ ನೀಡಲು ಹಲವು ಸುಂದರ ಸ್ಥಳಗಳಿವೆ. ಇವುಗಳಲ್ಲಿ ಒಂದು ಚಿಚೆನ್ ಇಟ್ಜಾ. ಇದರ ಹೆಸರನ್ನು ವಿಶ್ವದ ಅದ್ಭುತಗಳ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಯುಕಾಟಾನ ರಾಜ್ಯದಲ್ಲಿ ನೆಲೆಗೊಂಡಿರುವ ಈ ತಾಣವು ಒಂದು ಸಾವಿರದ ಎರಡುನೂರು ವರ್ಷಗಳಷ್ಟು ಹಳೆಯದಾದ ಇತಿಹಾಸವನ್ನು ಹೊಂದಿರುವ mexico ದಲ್ಲಿ ಅತ್ಯುತ್ತಮವಾಗಿ ಸಂರಕ್ಷಿಸಲ್ಪಟ್ಟ ಪುರಾತತ್ವ ಶಾಸ್ತ್ರದ ತಾಣಗಳಲ್ಲಿ ಒಂದಾಗಿದೆ. ಕೊಲಂಬಿಯನ್ ಪೂರ್ವದ maya ನಾಗರಿಕತೆಯು ಒಂಬತ್ತನೇ ಮತ್ತು ಹನ್ನೆರಡನೇ ಶತಮಾನದ ನಡುವೆ ಚಿಚೆನ್ ಇಟ್ಜಾವನ್ನು ನಿರ್ಮಿಸಿದೆ ಎಂದು ಹೇಳಲಾಗುತ್ತದೆ. ಇದನ್ನು ಪವಿತ್ರ ಸ್ಥಳವೆಂದು ಪರಿಗಣಿಸಲಾಗಿದೆ. ಇದು ಯುಕಾಟಾನ್ ಪೆನ್ಸುಲಾದಲ್ಲಿನ ಮಹಾನ್ mayan ಕೇಂದ್ರಗಳಲ್ಲಿ ಒಂದಾಗಿದೆ ಎಂದು ಹೇಳಲಾಗುತ್ತದೆ. ಇದು ನಾಲ್ಕು ಚದರ ಮೈಲಿಗಳಷ್ಟು ವಿಸ್ತೀರ್ಣವನ್ನು ಹೊಂದಿರುವ ಮಾಯಾದಿಂದ ನಿರ್ಮಿಸಲ್ಪಟ್ಟಿದೆ. ಚಿಚೆನ್ ಇಟ್ಸಾದ ಆಸಕ್ತಿದಾಯಕ ಇತಿಹಾಸವನ್ನು ತಿಳಿದುಕೊಳ್ಳಲು ಮತ್ತು ಅರ್ಥ ಮಾಡಿಕೊಳ್ಳಲು ಹೆಚ್ಚಿನ ಸಂಖ್ಯೆಯ ಜನರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ಈ ಸ್ಥಳದ ಬಗ್ಗೆ ಕೆಲವು ವಿಶೇಷ ವಿಷಯಗಳನ್ನು ತಿಳಿದುಕೊಳ್ಳೋಣ. ಚಿಚೆನ್ ಇಟ್ಸಾದಲ್ಲಿ ಅತ್ಯಂತ ದೊಡ್ಡ ಆಕರ್ಷಣೀಯ ಕೇಂದ್ರವೆಂದರೆ ಪಿರಾಮಿಡ್. ಅದರ ಹೆಸರು ಎಲ್ ಕ್ಯಾಸ್ಟಿಲ್ಲೋ. ಈ ಮೆಟ್ಟಿಲುಗಳಿಂದ ಪಿರಾಮಿಡ್ನ ತಳವು ಚೌಕಾಕಾರವಾಗಿದೆ ಹಾಗೂ ಅದರ ಮೇಲ್ಭಾಗದಲ್ಲಿ ದೇವಾಲಯಕ್ಕೆ ಹೋಗುವ ಎಲ್ಲಾ ಕಡೆಗಳಲ್ಲಿ ಮೆಟ್ಟಿಲುಗಳಿವೆ. ಈ ಪಿರಾಮಿಡ್ ಮೇಲೆ ಹಾವಿನ ಆಕಾರದಲ್ಲಿ ನೆರಳು ಬಿದ್ದಿದ್ದು ಎಲ್ಲರಲ್ಲೂ ಆಶ್ಚರ್ಯ ಮೂಡಿಸಿದೆ. ಈ ದೇವಾಲಯವು ಎಲ್ ಕ್ಯಾಸ್ಟಿನೋ ಪಿರಾಮಿಡ್ನ ಮೇಲ್ಭಾಗದಲ್ಲಿದೆ. ಪ್ರಸ್ತುತವಾಗಿ ಪ್ರವಾಸಿಗರಿಗೆ ಹೋಗಲು ಅನುಮತಿ ಇಲ್ಲ. ಹಿಂದಿನ ಜನರು ಈ ಪಿರಾಮಿಡ್ ಅನ್ನು ಏರುತ್ತಿದ್ದರು, ಆದರೆ ನಂತರ ಅದನ್ನು ನಿಷೇಧಿಸಲಾಯಿತು. ಇಲ್ಲಿ ಮತ್ತೊಂದು ಪಿರಾಮಿಡ್ ಇದೆ. ಸುಮಾರು ನಲವತ್ತೆರಡು ಮೀಟರ್ ಎತ್ತರವಿದೆ. ಇದರ ಹೆಸರು ನೋಹಚ್ಮುಲ್. ಇದನ್ನು ಪ್ರವಾಸಿಗರಿಗೆ ಏರಲು ಅನುಮತಿಸಲಾಗಿದೆ. ಚಿಚೆನ್ ಇಟ್ಜಾವನ್ನು ಅದ್ಭುತ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇಲ್ಲಿನ ಹೆಚ್ಚಿನ ಸ್ಥಳಗಳಲ್ಲಿ ವಿಚಿತ್ರವಾದ ಶಬ್ದಗಳು ಬರುತ್ತವೆ. ಇಲ್ಲಿನ ಬಾಲ್ ಅಂಕಣದ ಒಂದು ತುದಿಯಲ್ಲಿ ಒಮ್ಮೆ ಚಪ್ಪಾಳೆ ತಟ್ಟಿದರೆ ಅಂಕಣದ ಮಧ್ಯದಲ್ಲಿ ಒಂಬತ್ತು ಬಾರಿ ಚಪ್ಪಾಳೆ ತಟ್ಟುತ್ತೀರಿ. ಇದಲ್ಲದೆ ಕುಲಕ್ಕನ್ ಪಿರಾಮಿಡ್ ಮುಂದೆ ಚಪ್ಪಾಳೆ ತಟ್ಟುವುದರಿಂದ ಪಕ್ಷಿಗಳ ಚಿಲಿಪಿಲಿನಾದದಂತಹ ಧ್ವನಿ ಉಂಟಾಗುತ್ತದೆ ಎಂದು ತಿಳಿದು ಬಂದಿದೆ. ಇದು ಜನರನ್ನು ಆಶ್ಚರ್ಯಗೊಳಿಸುತ್ತದೆ. ಹಾಗೆ ಚಿಚೆನ್ ಇಟ್ಜಾವನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳಲ್ಲಿ ಸೇರಿಸಲಾಗಿದೆ. mexico ದ ಪುರಾತತ್ವ ಶಾಸ್ತ್ರದ ಸ್ಥಳಗಳಲ್ಲಿ ಇದು ಎರಡನೆಯ ಸ್ಥಾನದಲ್ಲಿದೆ. ಅಲ್ಲಿ ಹೆಚ್ಚಿನ ಸಂಖ್ಯೆಯ ಜನರು ಭೇಟಿ ನೀಡುತ್ತಾರೆ. ನೀವು ಎಂದಾದರೂ mexico ಗೆ ಹೋದರೆ ಈ ಅದ್ಭುತ ಸ್ಥಳಕ್ಕೆ ಭೇಟಿ ನೀಡಲು ಮರೆಯದಿರಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.